ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ bigboss ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ಮತ್ತು bigboss ಬಗ್ಗೆ ಡೈಲಿ ಅಪ್ಡೇಟ್ಸ್ಗಳನ್ನ ಡೈಲಿ ಪಡ್ಕೊಳ್ತಾ ಇರಿ, ಹಾಗೆ ಮಿಸ್ ಮಾಡದೆ ನೋಡ್ತಾ ಇರಿ ಅಂತ ಹೇಳ್ತಾ ಸ್ನೇಹಿತರೆ ಬನ್ನಿ, ಇವತ್ತು ಬಿಡುಗಡೆ ಆಗಿರೋ ಪ್ರೋಮೋದಲ್ಲಿ ಏನೆಲ್ಲ ಆಗ್ತಾ ಇದೆ ಬಿಗ್ ಬಾಸ್ನಲ್ಲಿ, ಹಾಗೆ ಅಶ್ವಿನಿ ಗೌಡ ಅವರು ಯಾವ ರೀತಿ ಕಾಲ್ ಕೆರ್ಕೊಂಡು ಕಾವ್ಯ ಅವ್ರ ಮೇಲೆ ಜಗಳಕ್ಕೆ ಹೋಗಿದ್ದಾರೆ ಅನ್ನೋದನ್ನ ಒಂದು ಕ್ಷಣ ನೋಡ್ಕೊಂಬರೋಣ. ಪ್ರೋಮೋ ಪ್ರಾರಂಭದಲ್ಲಿ ಅಶ್ವಿನಿ ಗೌಡ ಅವರು ಕಾವ್ಯ ಶೈವ ಅವ್ರ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಆಗ ಏನಾಗುತ್ತೆ ಅಂತ ಹೇಳಿದ್ರೆ, ಅಶ್ವಿನಿ ಅವರು ನಿಮ್ಮ ಮತ್ತು ನೀವು ರೈಟು ನಾನು ರಾಂಗು ಅನ್ನೋ ಡಿಸ್ಕಷನ್ ಅಲ್ಲ, ಇಲ್ಲಿ ನಮ್ಮಿಬ್ಬರ ನಡುವೆ ಒಂದು ಮಾತಾಡ್ಕೊಳ್ಳೋದಕ್ಕೆ ಒಂದು ವೇದಿಕೆ ಸಿಗ್ಲಿಲ್ವಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಕಾವ್ಯ ಅವರು ನಿಮ್ಮ ಮಧ್ಯೆ ನನಗೆ ಯಾವುದೇ ಅವಶ್ಯಕತೆ ಇಲ್ಲ ಮಾತಾಡ್ಕೊಳ್ಳೋದಕ್ಕೆ ಅಂತೇಳಿ ಹೇಳ್ತಾರೆ. ಅದಕ್ಕೆ ಅಶ್ವಿನಿ ಗೌಡ ಅವರು ನನಗೂ ಸಹ ನಿಮ್ಮ ಮಧ್ಯೆ ಮಾತಾಡೋದಕ್ಕೆ ಏನು ಅವಶ್ಯಕತೆ ಇಲ್ಲ ಆದರೂ ಅಂತ ಹೇಳ್ತಾರೆ. ಅದಕ್ಕೆ ಕಾವ್ಯ ಅವರು ನನಗೇನು ಬೇಕಾಗಿಲ್ಲ ಅಂತೇಳಿ ಹೋಗಿ ಗಿಲ್ಲಿ ಪಕ್ಕ ಕೂತ್ಕೊಂಡ್ಬಿಡ್ತಾರೆ. ಹಾಗೆ ಕಾವ್ಯ ಅವರು ನಿಮಗೆ ಈಗೋ ಇತ್ತು, ಅದಕ್ಕೆ ನೀವು ಬಂದು ಮಾತಾಡಲಿಲ್ಲ, ನೀವು ಬರಲಿಲ್ಲ ಅಂದ್ರೆ ನಾನು ಏನು ಮಾಡೋಕ್ಕಾಗುತ್ತೆ, ಅದಕ್ಕೆ ನಾನು ಬರಲಿಲ್ಲ ಅಂತ ಹೇಳ್ತಾರೆ. ಆಗ ಅಶ್ವಿನಿ ಗೌಡ ಅವರು ಬರೀ ಅಶ್ವಿನಿ ಗೌಡ ಅನ್ನೋ ಹೆಸರಿಟ್ಕೊಂಡು ಎಷ್ಟೋ ಜನ power play power card use ಮಾಡ್ತಾರೆ, ಗೊತ್ತಿದೆಯಾ ನಿನಗೆ ಅಂತ ಹೇಳ್ತಾರೆ. ಅದಕ್ಕೆ ಕಾವ್ಯ ಅವರು ಓ ನಿನ್ನ ಹೆಸ್ರು ಹೇಳ್ಕೊಂಡು ನನಗೆ ಬೆಳಿಬೇಕು ಅನ್ನೋದು ಏನೂ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಅಶ್ವಿನಿ ಗೌಡ ಅವರು ಸಿ ಫುಲ್ಲು ಕೋಪ ಮಾಡ್ಕೊಂಡು ಏನು ಏನು ನೀನು ನೀನು ನಾನು ಅಂತಿದೆಯಲ್ಲ, ಕರೆಕ್ಟಾಗಿ ರೆಸ್ಪೆಕ್ಟ್ ಕೊಟ್ಟು ಮಾತಾಡು, ನೀನು ನಾನು ಅಂತ ಏಕವಚನದಲ್ಲಿ ಮಾತಾಡೋದಲ್ಲ ಅಂತೇಳಿ ಕಾವ್ಯ ಅವರಿಗೆ ವಾರ್ನ್ ಮಾಡ್ತಾರೆ. ಅದಕ್ಕೆ ಅಶ್ವಿನಿ ಇದು ಕಾವ್ಯ ಅವರು ನೀವು ಹೇಗೆ ಮಾತಾಡ್ತೀರೋ ನಾನು ಹಾಗೆ ಮಾತಾಡೋದು, ನೀವು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದ್ರೆ ನಾನು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀನಿ ಅಂತೇಳಿ ಅವರಿಗೆ ತಿರುಗಿಸಿ ಮಾತಾಡ್ತಾರೆ. ಅದಕ್ಕೆ ಅಶ್ವಿನಿ ಗೌಡ ಅವರು ಓ ನೆಟ್ಟಿಗೆ ಆಟದ ಆಟ ಆಡೋಕ್ಕೆ ಯೋಗ್ಯತೆ ಇಲ್ಲ ನಿನಗೆ, ನನಗೆ ನನಗೆ ಮಾತಾಡ್ತೀಯಾ ಅಂತೇಳಿ ಇನ್ನೂ ಬಾ ಭಾಳ ಜೋರಾಗಿ ಮಾ ಬಾಯ್ ಮಾಡ್ತಾರೆ. ಆಗ ಕಾವ್ಯ ಅವರು ನಾನೀಗೆ ನೋಡಿ ಮಾತಾಡೋದು ಏನೀಗ ಏನೀಗ ಅಂತೇಳಿ ಅವರು ಸಹ ದೊಡ್ಡದಾಗಿ ಬಾಯ್ ಬಾಯ್ ಮಾಡ್ತಾರೆ. ಏನೇ ನಿಂದು ಅಂತೇಳಿ ಇವರು ಸಹ ಮೈ ಮೇಲೆ ಮೈ ಮೇಲೆ ಹೋಗಕ್ಕೆ ಹೋಗ್ತಿದ್ದಾರೆ ಅಶ್ವಿನಿ ಗೌಡ ಅವರು. ಅವ್ರು ನೋಡ್ತಿದ್ರೆ ಏನು ಒಂಥರ ಜಗಳಕ್ಕೆ ಹೋಗೋ ಥರ ಮಾತಾ ಮಾಡ್ತಿದ್ದಾರೆ. ಅವರಿಬ್ಬರು ಜಗಳ ನೋಡಿಬಿಟ್ಟು ಮನೆ ಮಂದಿ ಎಲ್ಲ ಫುಲ್ಲು ಶಾಕಾಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ರಘು ಅವರು, ಚಂದ್ರಪ್ರಭಾ ಅವರು, ಆ ಜಾನ್ವಿ ಮತ್ತು ಧ್ರುವಂತ್ ಅವರು ಎಲ್ಲರೂ ಸಹ ಏನಪ್ಪ ಇವ್ರ ಜಗಳ ಡೈಲಿ ಮಿತಿ ಮೀರ್ತಿದೆಯಲ್ಲ ಅಂತ ನೋಡ್ತಿದ್ದಾರೆ. ಅಶ್ವಿನಿ ಗೌಡ ಅವರಂತೂ ದಿನದಿಂದ ದಿನಕ್ಕೆ ತಮ್ಮದೇ ಮನೆ ಅನ್ನೋ ಥರ ಇನ್ನೂ ಮೆರೀತಿದ್ದಾರೆ ಹೊರತು ಕುಗ್ಗುತ್ತಿಲ್ಲ. kicchasudeep ಅವರು ಎಷ್ಟೆಲ್ಲ ಬುದ್ಧಿವಾದ ಹೇಳಿದ್ರು ಮತ್ತೆ ಮತ್ತೆ ಅದೇ ತಪ್ಪು ಮಾಡ್ತಾ ಇದ್ದಾರೆ. ಇಲ್ಲಿ ತಪ್ಪು ಯಾರ್ದು ಅನ್ನೋದನ್ನ ನೀವೇ ಕಾಮೆಂಟ್ ಮಾಡಿ, ಅಶ್ವಿನಿ ಗೌಡ ಅವ್ರದ್ದು ಇಲ್ಲ ಕಾವ್ಯ ಅವ್ರದ್ದು ಅನ್ನೋದು. ಹಾಗೆ ಈ ಇವತ್ತಿನ ಜಗಳದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ. ಧನ್ಯವಾದ ಸ್ನೇಹಿತರೆ.